ಹಾಯ್ ಹೆಲೋ ನಮಸ್ಕಾರ. ಇವತ್ತು ಫುಲ್ ಬ್ಯುಸಿ ಮಾರೆ, ತೆಂಗಿನಕಾಯಿ ಸಿಪ್ಪೆ ತೆಗಿಲಿಕ್ಕಿತ್ತು, ಹಾಗೆಲ್ಲ ಸೇರ್ಕೊಂಡು ತೆಗಿತಾ ಇದ್ದೀವಿ. ಇಷ್ಟಾಗಿದೆ, ಇನ್ನೂ ತೆಗಿತಾ ಇದ್ದೀವಿ. ನೋಡಿ, ಇದರಲ್ಲೆಲ್ಲ ಮೊಗ್ಗೆ ಬಂದಿದೆ. ಮೊಗ್ಗೆ ಬಂದದ್ರಲ್ಲಿ ತಿನ್ನಲಿಕ್ಕೆ ಒಂಥರ ಒಳ್ಳೆಯದಾಗ್ತದೆ. ಹಾಗೆ ಎಲ್ಲರೂ ಸೇರಿಕೊಂಡು ಕೆಲಸ ಮಾಡುವಾಗ ಸ್ವಲ್ಪ ಖುಷಿ ಆಗ್ತದೆ. ಮನೆಯಲ್ಲಿ ಎಲ್ಲ ಮಾತಾಡಿಕೊಂಡು ಒಂದೊಂದು ಕೆಲಸ ಮಾಡಿಕೊಂಡಿದ್ರೆ. ಹಾಗೆ ಈ ಸತಿ ಸ್ವಲ್ಪ ಕಾಯಿ ಇತ್ತು, ಹಾಗೆ ನಾವು ಅದನ್ನೆಲ್ಲ ಸುಲಿತಾ ಇದ್ವಿ, ನಾವೇ ಸುಲಿಯೋದು. ಹಾಗೆ ಸ್ವಲ್ಪ ಕಷ್ಟ ಸಹ ಆಗ್ತಾಯಿತ್ತು, ಅಭ್ಯಾಸ ಇಲ್ಲ ಅಲ್ಲ ಕೆಲಸ ಎಲ್ಲ ಮಾಡಿ. ಹಾಗೆ ಆಮೇಲೆ ಇದು ಮೊಗ್ಗೆ ಬಂದಿತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ತಿನ್ನೋದು ಅಂದರೆ jolly ಆಗ್ತದೆ. ಹಾಗೆ ಇದು ಆಗ ತೆಂಗಿನಕಾಯಿ ನಾನು ತೆಗಿತಾ ಇದ್ದೆ ಅಲ್ಲ, ನೋಡಿ ಇದರಲ್ಲಿ ಮೊಗ್ಗೆ ಬಂದಿದೆ. ಇದನ್ನು ಕಟ್ ಮಾಡಿ ನೋಡುವ ಒಳಗೆ ಹೇಗೆ ಉಂಟು ಅಂತ ಹೇಳಿ. ಇಲ್ಲಿ ಬಾ, ಕಟ್ ಮಾಡಿ ಅಭ್ಯಾಸ ಇಲ್ಲ, ಅದಕ್ಕೆ ಹೀಗೆ ಥರ ಇಲ್ಲಿ ಅಪ್ಪ ಭಯಂಕರ ಗಟ್ಟಿ ಉಂಟು ನೋಡಿ, ಎಷ್ಟು ದೊಡ್ಡದುಂಟು ಅಂತ. ಮತ್ತೆ ಈ ಥರ ಮೊಗ್ಗೆಯ ಇದನ್ನು ತೆಗೆದು ಹೀಗೆ ತೆಗಿಬೇಕು. ಇದು ಹೇಗೆ ಉಂಟು ಗೊತ್ತಿಲ್ಲ, ಕಟ್ ಮಾಡಿ ನೋಡುವ. ವಿಡಿಯೋ ಮಾಡುವವನಿಗೆ ಆಸೆ ಆಗ್ತಾ ಉಂಟು. ಹ್ಮ್, ಭಾಳ ಸೂಪರ್ ಉಂಟು ನೋಡಿ. ಇದನ್ನೆಂತ ಹಿಟ್ಟಿಗೆ ಇಡ್ಲಿ ಎಲ್ಲ ಮಾಡುವಾಗ ಹಾಕ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಅಮ್ಮ ಹೇಳ್ತಾ ಇದ್ರು ಹಾಕ್ತಾರೆ ಅಂತ. ನೋಡಿ. ಹ್ಮ್, ಇವ ಆಗದಿಂದ ಕಾಯ್ತಾ ಇದ್ದ ತಿನ್ಲಿಕ್ಕೆ. ಹೇಗುಂಟಾ?
ಉಪ್ಪು ಒಳ್ಳೆ ಟೇಸ್ಟ್.
ಇವತ್ತು ಇವನು ಹಂಡ್ರೆಡ್ ಮೀಟರ್ ರೇಸ್ ಇತ್ತಂತೆ, ಅದಕ್ಕೆಲ್ಲ ಹೋಗಿ ಓಡಿ ಬಂದವ. ಎಂತ ಏನಾದ್ರು ಓಡಿ ಹಾ
ಕಪ್ಪು ಇಲ್ಲ ಚೆಪ್ಪು ಮಾತ್ರ, ಕಪ್ಪಿಲ್ಲ ಚೆಪ್ಪು ಮಾತ್ರ.
ಎಂತ ಅವಸ್ಥೆ ಮಾರ್ರೆ, ನನಗೆ ಸುಸ್ತಾಗಿ ಈಗ ಬಂದಿದ್ದಂತ ತಿಂತಿದ್ದಾನೆ
ಭಾರಿ ಟೇಸ್ಟ್ ಉಂಟು, ಇದು ಟ್ರೈ ಮಾಡಿ ನಿಮ್ಮ
ಮನೆಯಲ್ಲಿಯಾ.
ಮನೆಯಲ್ಲಿ.
ಹ್ಮ್.
ಇದು ನೋಡಿ ಗೋಂಟು, ಇದರಲ್ಲಿ ಎಣ್ಣೆ ತೆಗಿಲಿಕ್ಕೆಲ್ಲ ಆಗ್ತದೆ. ಮತ್ತೆ ಎಂತ ಇದು ಚಟ್ನಿಗೆಲ್ಲ ಯೂಸ್ ಮಾಡ್ತಾರೆ ನೋಡು. ಚಟ್ನಿ ಇದು ಅವನಿಗೆ ಭಾರಿ ಇಷ್ಟ ಸಚ್ಚಿಗೆ. ನೋಡಿ ಇಷ್ಟು ದೊಡ್ಡದುಂಟು. ಇವತ್ತು ನಮಗೆ ಇದೇ ಕೆಲಸ ಇಲ್ಲಿ ಮನೆಯಲ್ಲಿ, ಫುಲ್ಲು ಸುಸ್ತಾಗಿ ಹೋಗಿದೆ. ಇದು ಒಣಗಿಸಿ ಉಂಟಲ್ಲ, ಇದು ಚಂದ ತುರಿದು ಒಣಗಿಸಿ ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದು ಚಟ್ನಿ ಮಾಡು. ತುಂಬ ದಿನ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಆಗ್ತದೆ ಅದು. ನನಗೆ ಅಷ್ಟು ಐಡಿಯಾ ಇಲ್ಲ, ಮನೆಯಲ್ಲಿ ಅಮ್ಮ ಎಲ್ಲ ಮಾಡ್ತಾರಲ್ಲ ಅದೆಲ್ಲ ನೋಡ್ತಾ ಇರ್ತೀವಿ ಹಾಗೆ. ಈಗ ಈಗ ನಾನು ತೊಂಡೆಕಾಯಿ ಕೊಯ್ಲಿಕ್ಕೆ ಬಂದಿದ್ದೇನೆ ಆಯಿತಾ. ತೊಂಡೆಕಾಯಿಯ ನೋಡಿ ಇದು ಚಪ್ಪರೆಲ್ಲ ಹಾಕಿದ್ದಾರೆ, ಭಾರಿ ಚಂದ. ತೊಂಡೆಕಾಯಿ ಎಲ್ಲಿ ಉಂಟು ಹುಡುಕ್ಬೇಕಷ್ಟೇ, ತೋರಿಸ್ತೇನೆ ಇಲ್ಲಿ. ಒಂದು ಇಲ್ಲಿದೆ, ಮೊನ್ನೆಲ್ಲ ಸುಮಾರಿತ್ತು, ಈಗ ಎಲ್ಲ ಖಾಲಿ ಆಗ್ತಾ ಬಂದಿದೆ ನೋಡಿ. ಮನೆಯಲ್ಲೇ ಬೆಳೆದದಾದರೆ ಫುಲ್ ಖುಷಿ ಆಗ್ತದೆ, ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ ಮಾತ್ರ. ಯಾಕೆಂದರೆ ನೋಡಿ ಇಲ್ಲಿ ಒಂದು ಇದೆ, ಇಲ್ಲಿ ಇಲ್ಲಿ ಅಲ್ಲಲ್ಲಿದೆ ಒಂದೊಂದು, ಎಲ್ಲಿಂದ ಕಾಣ್ತಾ ಇಲ್ಲ. ಒಂದು ಮೊನ್ನೆ ತುಂಬ ಕೊಯ್ದಿದ್ವಿ ಆಯ್ತಾ, ತುಂಬ ಆಗಿತ್ತು ನೋಡಿ, ಇಲ್ಲೆಲ್ಲ ಇದೆ. ಇದು ನಮ್ಮ ಬಾವಿ ಆಯ್ತಾ ನೋಡಿ, ಏನು ಬೀಳಬಾರ್ದು ಅಂತ ಯಾವ ಥರ ಫುಲ್ ಸೆಕ್ಯೂರಿಟಿ ನೋಡಿ, ಈ ಥರ ಬಲೆ ಹಾಕಿಸಿದ್ದಾರೆ.
ಗಾಯ್ಸ್, ನಾವು
ಅಲ್ಲ, ನಾವು ಅಲ್ಲಿ ಭರತ್ ಕೋಲ್ಡ್ ಹೌಸಿಗೆ ಹೋಗುವ.
ನಾವೀಗ ಎಲ್ಲರೂ ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗ್ತಾ ಇದ್ದೇವೆ. ಐಸ್ ಕ್ರೀಮ್ ತಿನ್ಲಿಕ್ಕೆ ಎಲ್ಲಿಗೆ ಹೋಗುದು ಅಂತೆಲ್ಲ ಚರ್ಚೆ ಆಗ್ತಿದೆ.
ಓ ಓ.
ಎಲ್ಲಿಗೆ ಹೋಗುದಾ ಸಚ್ಚು?
ನಾವು ನೋಡುವ, ಬಿಕೆಗ ಎಲ್ಲಿಗಾದ್ರೂ ಹೋಗುವ ಕಡಬದಲ್ಲಿ.
ನೋಡ, ಅಲ್ಲಿ ಹೋಗಿ ನೋಡಿ ನಿಮ್ಗೆ ಹೇಳ್ತೆ ಯಾವ ತರ ಉಂಟು, ಯಾವ ತರ ಟೇಸ್ಟ್ ಇದೆ ಅಂತೆಲ್ಲ ಹೇಳಿ. ಇಲ್ಲಿ ಶಾಪಿಗೆ ಬಂದಿದ್ದೆವು, ಗೋಬಿ ಮಂಚೂರಿ ತಿನ್ನೋದು ಸ್ವಲ್ಪ ಕಿರಿಕಿರಿ ಆಗ್ತಾ ಉಂಟು. ನೀ ಎಂತ ಮಾಡುದಾ?
ಗೋಬಿ ಮಂಚೂರಿ. ಹ್ಮ್
ಹೇಗುಂಟು ಗೋಬಿ ಮಂಚೂರಿ?
ಚಂದ ಉಂಟು, ಈಗ ಬಿಸಿ ಸಹ ಉಂಟು, ಒಳ್ಳೆ ಟೇಸ್ಟ್.
ತಿನ್ನೋದಕ್ಕಿಂತ ಜಗಳ ಆಗ್ತಾ ಉಂಟು ಇಲ್ಲಿ. ಸೊ ನಾವು ಐಸ್ ಕ್ರೀಮ್ ಎಲ್ಲ ತಗೊಂಡು ಬಂದ್ವಿ ಆಯಿತಾ. ಬಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಬಂದು ಎಲ್ಲ ಅದನ್ನು ತಿಂದು ಮುಗಿಸಿದ್ದಾರೆ. ಸೊ ಅದನ್ನೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಮತ್ತು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Okay, bye, thank you.